ಹಾಯ್ ಎಲ್ರಿಗೂ. ಅಷ್ಟಮಿ ಹತ್ರ ಬನ್ನಣ್ಣುಂಟು, ಹಾಗೆ moode ಮಾಡ್ತ ಹೆಂಗೆ ಅಂತ ತಿಳಿಸುವ ಅಂತ ಒಂದು ಪ್ರಯತ್ನ ಮಾಡಿಂಡಿದ್ದೆ. ಪುರ್ಸೋತಿದ್ದವರು ಈ ಥರ ಮೂಡೆಯನ್ನು ಕಟ್ಟಿದ್ದು ಹಲಸಿನ ಎಲೆಲೆ ಮಾಡ್ಲಕ್ಕು. ಆದರೆ ಕೆಲಸಕ್ಕೋತ ಹೆಂಗಸರಿಗೆ ಎಲ್ಲ ಟೈಮಲ್ಲೇ moode ಕಟ್ಟಗಾತಲ್ಲೇ, ಅದಕ್ಕೋಸ್ಕರ ಒಂದು ಸುಲಭದ ಉಪಾಯವನ್ನು ಇವತ್ತು ನಾನು ತಕೊಂಡು ಬಂದಿದ್ದೆ. ಮೊದಲಿಗೆ 2 ಲೋಟೆಯಷ್ಟು ಉದ್ದನ್ನು ಚಂದ ಮಾಡಿ ತೊಳೆದದ್ದು ಒಂದು 8 ಗಂಟೆಯ ಕಾಲ ಅದನ್ನು ನೆನೆಸಗು. ನೆನೆಸಿ ಅಂತ ಉದ್ದನ್ನು ಮಿಕ್ಸಿ ಜಾರಿಗೆ ಹಾಕಿದ್ದು ಚಂದ ಮಾಡಿ ಅರೆಯಗು. ಅರೆತಿಗೆ ಚೂರು ಚೂರೇ ನೀರು ಸೇರಿಸಿದ್ದು ದಪ್ಪದ ಹಿಟ್ಟಾಯಿ ಅರೆಯಗು, ತುಂಬ ನೀರು ಮಾಡುಗೆ ತೀರ. ಈ ಹಿಟ್ಟಿಗೆ ನಾನಿಲ್ಲಿ ಅಕ್ಕಿ ರವೆಯನ್ನು ಯೂಸ್ ಮಾಡಿಂಡಿದ್ದೆ. 4 ಗ್ಲಾಸಿನಷ್ಟು, ಸೇಮ್ ಗ್ಲಾಸ್ಲೆ 4 ಗ್ಲಾಸಿನಷ್ಟು ಅಕ್ಕಿ ರವೆಯನ್ನು ಇಲ್ಲಿ ನಾನು ತಗೊಂಡಿದ್ದೆ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿದ್ದು ಕೈಲೇ ಚಂದ ಮಾಡಿ ಕಲಸಗು. ಒಂದೇ ಸ್ಪೀಡ್ಲೆ ಒಂದೇ ಡೈರೆಕ್ಷನಿಗೆ ಹಿಟ್ಟನ್ನು ಕಲಸಗು. ಅಷ್ಟೊತ್ತಿಗೆ ಹಿಟ್ಟು ಈ ಥರ ದಪ್ಪಕ್ಕೆ ಪಫಿ ಪಫಿಯಾದ ಬರ್ತು. ಈ ಥರ ಚಂದ ಮಾಡಿ ಕಲಸಿ ನಂತರ ಮುಚ್ಚಳ ಮುಚ್ಚಿದ್ದು ಹುಳಿ ಬಪ್ಪುಗೆ ಬೇತಾಗು. ಮರುದಿನ ಬೆಳಗ್ಗೆ ಏಳ್ತಿಗೆ ಕಾಣಿ ಹಿಟ್ಟು ಈ ಥರ ಆಯಿಂತು. ನಾನು ಈಸ್ಟ್ ಆಗಡು ಸೋಡಾ ಆಗಡು ಎಂತ ಸಹ ಯೂಸ್ ಮಾಡಿದಿಲ್ಲೆ. ಇದಕ್ಕೆ ಚೂರು ನೀರನ್ನು ಸೇರಿಸಿಂಡದ್ದು ಹಿಟ್ಟನ್ನು ಹದ ಮಾಡಿಣಗು. ಮತ್ತು ಪುರ್ಸೋತಿದ್ದವರು ಚಂದ ಮಾಡಿ ಎಲೆಯನ್ನು ಉಜ್ಜಿದ್ದು ಮೂಡೆಯನ್ನು ಕಟ್ಟಿದ್ದು moode ಮಾಡಿ ತಿನ್ನಳಕ್ಕು. ಈ ಥರ ಪುರ್ಸೋತಿದ್ದವರಿಗೆ ಮಾತ್ರ ಮಾಡುಗೆ ಸಾಧ್ಯ. ಆದರೆ ಮನೇಲೆ ಕೆಲ್ಸಕ್ಕೋತಂಥ ಹೆಂಗಸ್ರಿದ್ರೆ ಅವರಿಗೆ ಕಷ್ಟ ಆತು. ಅಂಥವರು ಈ ಥರ ಹಲಸಿನ ಎಲೆಯನ್ನು ಲೋಟೆಲೆ ಚೊಟ್ಟು ಕಟ್ ಮಾಡಿದ್ದು ಬೇತಾಗು. ಒಂದೆಲೆ ಆದರೆ ಒಂದೆಲೆ ಬೇತೀನಿ, ಜಾಸ್ತಿ ಎಲೆ ಸಿಕ್ಕಿರೆ ನಿಮಗೆ ಎರಡೆರಡು ಎಲೆಯನ್ನು ಒಂದು ಲೋಟೆಲೆ ಬೇತಿತ್ತು ಈ ಥರ ರೆಡಿ ಮಾಡೀನಿ. ಆಮೇಲೆ ಎರಡು ಎಲೆಯ ನಡುಗೆ ನೀವು ಮಾಡಿಟ್ಟಂಥ ಹಿಟ್ಟನ್ನು ಹಾಕವು. ಹೀಗೆ ಹಿಟ್ಟು ಹಾಕಿದ್ದು ಒಂದು 20 ನಿಮಿಷ ಬೇಯಿಗೆ ಬೇತಾಗು. ಒಂದು ಚಮಚದ ಸಹಾಯದಿಂದ ಅದನ್ನು ಕುತ್ತಿ ಕಾಣಿ. ನಿಮಗೆ ಚಮಚ ತೆಗಿತಿಗೆ ಅದರಲ್ಲಿ ಹಿಟ್ಟು ಅಂಟಿದಿಲ್ಲ ಅಂತಾದರೆ ನಿಮ್ಮ ಇಡ್ಲಿ ಬೆನ್ನಂತ ಲೆಕ್ಕ. ಕಿಚ್ಚಿ ಆಫ್ ಮಾಡಿ ಮೇಲೆ ಚೂರು ಹೊತ್ತು ಅದನ್ನು ತಣಿಗೆ ಬೇತಾಗು. ತಣ್ದ ನಂತರ ಲೋಟೆಯನ್ನು ತೆಗೆದದ್ದು ಎರಡು ಎಲೆಯನ್ನು ಚೂರು ಆಚೆ ಈಚೆ ಹನ್ಸಿರೆ ಇಡ್ಲಿ ಲೋಟೆ ಬಿಟ್ಟದ್ದು ಬರ್ತು. ಈಗ ಲೋಟೆಲೆ ಸಹ ಹೆಚ್ಚು ಅಂಟಿದಿಲ್ಲ, ಲೋಟೆ ತೊಳಗೆ ಸಹ ಸುಲಭ ಆಯಿತು. ಅದರೊಟ್ಟಿಗೆ ನಮಗೆ ಮೂಡೆಯ ರುಚಿಯೂ ಸಿಕ್ಕಿತು, ಪರಿಮಳವೂ ಸಿಕ್ಕಿತು.
ಮುಂಚಿನವರು ಮನೇಲೆ ಆಗಾಗ ಹಲಸಿನ ಎಲೆಯಿಂದ ಮೂಡೆಯನ್ನು ಮಾಡಿಂಡಿದ್ದೀರು. ಸೈಂಟಿಫಿಕ್ ರಿಸರ್ಚಿನ ಪ್ರಕಾರ ಹಲಸಿನ ಎಲೆಲೆ ಆ್ಯಂಟಿ ಆಕ್ಸಿಡೆಂಟ್ನಂತಹ ಅಂಶ ಇರ್ತು. ಈ ಆ್ಯಂಟಿ ಆಕ್ಸಿಡೆಂಟ್ ನಮಗೆ ಯಾಕೆ ಬೇಕು ಕೇಂದ್ರೆ, ನಮ್ಮ ಜೀವಕಣಗಳ ಉತ್ಪತ್ತಿ ಮತ್ತು ನಾಶ ಎರಡು ಅದು ಬ್ಯಾಲೆನ್ಸ್ ರೀತಿಲೇ ಆಯಿಂಡಿರಗು. ಆ್ಯಂಟಿ ಆಕ್ಸಿಡೆಂಟ್ ಕಮ್ಮಿ ಆದಾಗ ಈ ಬ್ಯಾಲೆನ್ಸ್ ತಪ್ಪುತು. ಈ ಬ್ಯಾಲೆನ್ಸ್ ತಪ್ಪುತ್ತಿಗೆ ನಮ್ಮ ಜೀವಲೆ ಒಂದು ಸ್ಟ್ರೆಸ್ ಡೆವಲಪ್ ಆತು. ಆ ಸ್ಟ್ರೆಸ್ಸಿಂದಾಯಿ ನಮಗೆ ರೋಗ ಬರ್ತು. Heart disease, cancer, Parkinson's disease ಇದಕ್ಕೆಲ್ಲ ಕಾರಣ ಆತು. ಸೈನ್ಸ್ನ ಪ್ರಕಾರ ಇದರಲ್ಲಿರ್ತಂಥ ಒಂದು ಅಂಶಕ್ಕೆ ಫೈಟೋಕೆಮಿಕಲ್ಸ್ ಅಂತ ಹೇಳ್ತರು. ಅದನ್ನು ಕ್ಯಾನ್ಸರ್ ಪೇಷಂಟಿಗೆ ಕೊಡ್ತಂಥ ಮೆಡಿಸಿನ್ಲೆ ಯೂಸ್ ಮಾಡ್ತರು. ಅದಲ್ಲದೆ ಕೀಮೋಥೆರಪಿ ಆದ ಮೇಲೆ ಬಾಡಿ ರಿಕವರ್ ಆಪಗೆ ಕೊಡ್ತಂಥ ಮದ್ದನ್ನು ತಯಾರು ಮಾಡ್ತಲ್ಲಿ ಕೂಡ ಇದನ್ನು ಬಳಸ್ತರು. ಇದೇ ಕಾರಣಕ್ಕೆ ನಮ್ಮಲ್ಲಿ ಹೋಮಕ್ಕೆಲ್ಲ ಹಲಸಿನ ಕಟ್ಟಿಗೆಯನ್ನು ಯೂಸ್ ಮಾಡ್ತದೆ. ಅದರಿಂದ ಅದರ ಹೊಗೆಲೆ ಇದರಲ್ಲಿದ್ದಂತಹ ಮೆಡಿಸಿನಲ್ ಅಂಶಗಳು ನಮ್ಮ ದೇಹಕ್ಕೆ ಸೇರ್ತು. ಇದರಿಂದ ಆರೋಗ್ಯ ಉತ್ತಮವಾತು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ಮೂಡೆ ಮತ್ತು ಹಲಸಿನ ಇಂಪಾರ್ಟೆನ್ಸ್ ಏನುಂಟು ಅದು ಮನೆ ಮನೆಗೆ ರೀಚ್ ಆಗಡು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಗೆ ಮರೆಯಡೆ. Thank you.